ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ ಗಾದಲಿಂಗ ಮಾಡುವ ನಮಸ್ಕಾರಗಳು. ಸೊ ಇವತ್ತು ಒಂದು ಒಳ್ಳೆ ಇಂಪಾರ್ಟೆಂಟ್ ಮದ್ದನ್ನು ಇವತ್ತು ಸಿಂಪಡಣೆ ಮಾಡ್ತಾ ಇದ್ದೀವಿ ನಮ್ಮ ಹೊಲದಲ್ಲಿ. 6 ಎಕರೆ ಅಂದರೆ 4 ಎಕರೆ 5531 ಮತ್ತು 2 ಎಕರೆ ಡೆಬ್ಬೆಗೆ, ಓಕೆನಾ? ಸೊ ಯಾವ ಕಾರಣಕ್ಕೆ ಮತ್ತು ಯಾವ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊ ಇದು ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಡಿ ಅಂತೇಳಿ. ಸೊ ಎಕ್ಸ್ಪ್ರೆಸ್ ಡಿ ಕೂಡ ಯಾವ ಕಾರಣಕ್ಕೋಸ್ಕರ ಹೊಡಿತಾ ಇದೀವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇದು ಬಂದ್ಬಿಟ್ಟು ನಕಾಸ ಕಂಪ್ನಿದ ಎಕ್ಸ್ಪ್ರೆಸ್ ಡಿ, ಹುಳ ಚಿಗುರು ಮುದುರು ಅಂತೇಳಿ ನಾವು ಇವತ್ತು ಸಿಂಪಡಣೆ ಮಾಡ್ತಾ ಇದ್ದೀವಿ. ಇನ್ನು ಡೀಪಾಗಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ. ಬಟ್ ಎಕ್ಸ್ಪ್ರೆಸ್ ಡಿ ಇದು ಏನೇನೋ ಯಾವ್ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ. ಇನ್ನೊಂದು ಬಂದ್ಬಿಟ್ಟು ಟಾಟಾ ಬಾರ್. ಈ ಟಾಟಾ ಬಾರ್ ಬಂದ್ಬಿಟ್ಟು ಟಾಟಾ ಕಂಪ್ನಿದು. ಯಾಕೆ ಯಾವ ಕಾರಣಕ್ಕೋಸ್ಕರ ಇದನ್ನು ಸಿಂಪಡಣೆ ಮಾಡ್ತಾ ಇದೀವಿ ಅಂದರೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಇದು ಬಂದ್ಬಿಟ್ಟು ಮೇನು ಟಾಟಾ ಬಾರ್ ಬಂದ್ಬಿಟ್ಟು ಗಿಡದ ಬೆಳವಣಿಗೆಯನ್ನು ಇಂಪ್ರೂವ್ಮೆಂಟ್ ಮಾಡುತ್ತೆ, ಓಕೆನಾ? ಯಾಕಂದರೆ ಗಿಡದ ಬೆಳವಣಿಗೆ ಮಾಡೋದ್ರ ಜೊತೆಗೇ ಈಗಿನ ಸಂದರ್ಭದಲ್ಲಿ ಅಂದರೆ ಈ ಸಿಚುವೇಷನಲ್ಲಿ ನಮ್ಮ ಗಿಡ ಆಲ್ರೆಡಿ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ, ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದೆ. ಅಂದರೆ ಇಂಥ ಸಂದರ್ಭದಲ್ಲಿ ನಮಗೆ ಕಾಪು ಜಾಸ್ತಿ ಬೇಕು. ಗಿಡದ ಬೆಳವಣಿಗೆ ಜೊತೆಗೇ ಕಾಪು ಸೆಟ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾಯಿದ್ವಿ, ಟಾಟಾ ಬಾಹರ್ನ ಸಿಂಪಡಣೆ ಮಾಡ್ತಾಯಿದ್ವಿ. ಇದು ಏನು ಮಾಡ್ತಪ್ಪ ಅಂದರೆ ಹೂವು ಜಾಸ್ತಿ ಬಿಡೋ ರೀತಿ ನೋಡ್ಕೊಳ್ಳುತ್ತೆ. ಏನು ಇದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹೂವು ಕಾಯಿ ಆಲ್ರೆಡಿ ಸ್ಟಾರ್ಟ್ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಗಿಡಕ್ಕೆ ನಾವು ಕಾಪ್ ಸೆಟ್ ಮಾಡಬೇಕು, ಒಳ್ಳೆ ಚಾನ್ಸ್. ಅದೇ ಕಾರಣಕ್ಕೋಸ್ಕರ ನಾವು ಟಾಟಾ ಬಾರನ್ನು ಸಿಂಪಡಣೆ ಮಾಡ್ತೀವಿ. ಇದು ಏನು ಕೆಲಸ ಮಾಡುತ್ತೆ ಅಂದರೆ ಹೂವು ಜಾಸ್ತಿ ಬಿಡೋ ರೀತಿ ನೋಡ್ಕೊಳ್ಳುತ್ತೆ. ಅದ್ರ ಜೊತೆನೆ ಹೂವು ಉದುರದ ಹಾಗೆ ಕೂಡ ನೋಡ್ಕೊಳ್ಳುತ್ತೆ. ಇಂಪಾರ್ಟೆಂಟ್, ಹೂವು ಬಿಡೋದ್ರಿಂದಲ್ಲ, ಹೂವು ಉದುರದ ಹಾಗೆ ಕೂಡ ಒಂದು ನ್ಯೂಟ್ರಿಯೆಂಟ್ಸ್ ಕೊಟ್ಟು ಅದನ್ನು ಕಾಪಾಡ್ಕೋಬೇಕು, ದೊಡ್ಡದು ಮಾಡಬೇಕು. ಸೊ ಅದೇ ಉದ್ದೇಶಕ್ಕೋಸ್ಕರ ಟಾಟಾ ಬಾರನ್ನು ಕೂಡ ಸಿಂಪಡಣೆ ಮಾಡ್ತಾ ಇದ್ವಿ. ಇನ್ನು ನ್ಯೂಟ್ರಿಯೆಂಟ್ಸ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥ ಶಕ್ತಿ ಕೂಡ ಕೊಡುತ್ತೆ ಗಿಡಕ್ಕೆ. ಯಾಕಂದರೆ ನಾವು ಈಗ ಏನು ಇದ್ರ ಜೊತೆ ಎಕ್ಸ್ಪ್ರೆಸ್ ಡಿ ಕೊಟ್ಟಿದ್ದೀವಲ್ಲ, ಅದನ್ನು ಅಬ್ಸರ್ವ್ ಮಾಡಿಕೊಂಡು ಗಿಡದ ಅಂದರೆ ಪೋಷಕಾಂಶಗಳ ಜೊತೆಗೇನೆ ಹೀರ್ಕೊಂಡು ಏನು ಮಾಡ್ಬೇಕಂದ್ರೆ ಹೂವು ಬಿಟ್ಟು ಹೂವು ಉದುರ್ದಂಗೆ ಮುಂದಕ್ಕೆ ಕಾಯಾಗೋ ನೆಕ್ಸ್ಟ್ ಲೆವೆಲ್ಗೆ ಅದು ತೊಗೊಂಡೋಗುತ್ತೆ. ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾಯಿದ್ವಿ, ಟಾಟಾ ಬಾರ್ನ ಸಿಂಪಡಣೆ ಮಾಡ್ತಾಯಿದ್ವಿ. ಓವರಾಲ್ ಇದೇನು ಮಾಡುತ್ತಪ್ಪ ಅಂದರೆ ಗಿಡದ ಬೆಳವಣಿಗೆ ಮಾಡುತ್ತೆ ಅದ್ಭುತವಾಗಿ, ಮತ್ತು ಅದ್ರ ಜೊತೆಗೇನೆ ಹೂವು ಉದುರ್ದಂಗೆ ನೋಡ್ಕೊಳ್ಳುತ್ತೆ. ಇದು ಇಂಪಾರ್ಟೆಂಟ್, ಹೂವು ಉದುರ್ದಾಗೆ ನೋಡ್ಕೊಳ್ಳೋದು, ಓಕೆನಾ? ಇನ್ನು ನಾವು ಎರಡನೇದು ಬಂದ್ಬಿಟ್ಟು ಏನು ಸಿಂಪಡಣೆ ಮಾಡಿದ್ದೀವಿ ಅಂದರೆ ಎಕ್ಸ್ಪ್ರೆಸ್ ಡಿ ಅಂತ ಹೇಳಿದೆ ನಾನು. ಸೊ ಈ ಎಕ್ಸ್ಪ್ರೆಸ್ ಡಿ ಏನು ಕೆಲಸ ಮಾಡುತ್ತೆ ಅಂದರೆ ಇಮ್ಯುನಿಟಿ ಪವರ್ನ ಕೊಡುತ್ತೆ. ಇಮ್ಯುನಿಟಿ ಪವರ್ ಯಾಕೆ ಬೇಕಪ್ಪ ಗಿಡಕ್ಕೆ ಅಂದರೆ ಪೆಟ್ಸು ಅಂದರೆ ಪೆಟ್ಸು ಮೈಟ್ಸ್ ಏನಿರ್ತಾವಲ್ಲ, ಕೀಟಗಳು ಹುಳಗಳಾಗಿರ್ಬೋದು, ಇವುಗಳ ವಿರುದ್ಧ ಹೋರಾಡ್ತಕ್ಕಂಥ ಒಂದು ಶಕ್ತಿ ಕೊಡುತ್ತೆ ಎಕ್ಸ್ಪ್ರೆಸ್ ಡಿ ಬಂದ್ಬಿಟ್ಟು ಮೆಣಸಿನ ಗಿಡಕ್ಕೆ. ಇಂಥ ಸಂದರ್ಭದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡಿದಾಗ ಏನಾಗುತ್ತೆ, ಇಮ್ಯುನಿಟಿ ಪವರ್ನ ಜಾಸ್ತಿ ಕೊಟ್ಟಾಗ ಏನಾಗುತ್ತೆ, ಮೈಟ್ಸ್ ಆಗಿರ್ಬೋದು, ಪೆಸ್ಟ್ಸ್ ಆಗಿರ್ಬೋದು, ಇವ್ರನ್ನೆಲ್ಲ ಅವ್ರ ವಿರುದ್ಧ ಹೋರಾಡೋದ್ರ ಜೊತೆಗೆ ಹೋರಾಡಿದರೆ ಏನಾಗುತ್ತೆ, ಗಿಡ ಆಟೋಮೆಟಿಕ್ ಬೆಳವಣಿಗೆ ಆಗುತ್ತೆ. ಸೊ ಎಕ್ಸ್ಪ್ರೆಸ್ ಡಿ ಕೂಡ ಹುಳ ಚಿಗುರು ಮುದ್ರ ಅಂತೇಳಿ ನಾವು ಸಿಂಪಡಣೆ ಮಾಡ್ತಾ ಇದ್ದೀವಿ. ಇದರ ಮೇನ್ ಕೆಲಸ ಏನಪ್ಪ ಅಂದರೆ ಇಮ್ಯುನಿಟಿ ಪವರ್ನ ಗಿಡಕ್ಕೆ ಕೊಟ್ಟಾಗ ಏನಾಗುತ್ತೆ ಅಂದರೆ ಗಿಡ ಆಟೋಮೆಟಿಕ್ ಬೆಳವಣಿಗೆ ಆಗುತ್ತೆ. ಸೊ ಈ ಎರಡು ನಾವು ಕಾಂಬಿನೇಷನಲ್ಲಿ ಸಿಂಪಡಣೆ ಮಾಡ್ತಾ ಇದ್ದೀವಿ. ಇದು ಇಂಪಾರ್ಟೆಂಟ್, ಯಾಕಂದರೆ ಇದು ಇಮ್ಯುನಿಟಿ ಪವರ್ ಒಂದು ಕೊಟ್ಟಾಗ ಗಿಡ ಬೇಗ ಬೆಳವಣಿಗೆ ಆಗುತ್ತೆ. ಬೆಳವಣಿಗೆ ಆದಾಗ ಏನು ಮಾಡುತ್ತೆ, ಕಾಪು ಸೆಟ್ ಮಾಡಬೇಕು. ಸೊ ಕಾಪ್ ಸೆಟ್ ಮಾಡೋಕೆ ನಾವು ಟಾಟಾ ಬಾರ್ನ ಹಾಕಿದ್ವಿ, ಹೂವು ಬಿಡೋಕೆ ಹಾಕಿದ್ವಿ, ಮತ್ತು ಹೂವು ಬೀಳ್ದಂಗೆ ಬಿಟ್ಟು ಹೂವು ಅಂತ ನಾವು ಬಿಟ್ಟು ಹೂವನ್ನ ಡ್ರಾಪ್ ಅಂದರೆ ಕೆಳಗಡೆ ಬೀಳ್ದಂಗೆ ನೋಡ್ಕೊಳ್ಳೋಂಥ ಶಕ್ತಿ ಕೂಡ ನಾವು ಟಾಟಾ ಬಾರ್ನ ಸಿಂಪಡಣೆ ಮಾಡಿದ್ದೀವಿ. ಸೊ ಟಾಟಾ ಬಾರು ಮತ್ತು ಎಕ್ಸ್ಪ್ರೆಸ್ ಡಿ ಎರಡನ್ನೂ ಸೇರಿ ಇವತ್ತು ನಾವು ಸಿಂಪಡಣೆ ಮಾಡ್ತಾ ಇದ್ದೀವಿ. ಸೊ ಈ ರೀತಿ ಕಾಂಬಿನೇಷನಲ್ಲಿ ಸಿಂಪಡಣೆ ಮಾಡಿದರೆ ಭಾಳಷ್ಟು ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ. ಇದು ಭಾಳ ಇಂಪಾರ್ಟೆಂಟ್, ಯಾಕಂದರೆ ನಾವು ಏನು ಬೇಕಾದ್ರೂ ಹೊಡಿಬೋದು, ಬಟ್ ಕಾಂಬಿನೇಷನಲ್ಲಿ ಹೊಡೆದಾಗ ಏನಾಗುತ್ತೆ ಅಂದರೆ ನಾವು ಮಾಡಿದಂಥ ಕೆಲಸ ಅಂದರೆ ನಾವು ಮದ್ದು ಏನು ಮದ್ದು ಸಿಂಪಡಣೆ ಮಾಡಿರ್ತೀವಲ್ಲ, ಆ ಮದ್ದು ಸಿಂಪಡಣೆ ಮಾಡಿದ ಮದ್ದು ಚೆನ್ನಾಗಿ ಕೆಲಸ ಮಾಡಿದಾಗ ಗಿಡ ಬೇಗನೆ ಬೆಳವಣಿಗೆ ಆಗುತ್ತೆ. ಇದು ಇಂಪಾರ್ಟೆಂಟ್. ಪ್ರತಿ ಸಾರಿ ನಾವು ಹೊಡೆದಾಗ ಕೂಡ ಈ ರೀತಿ ಕಾಂಬಿನೇಷನ್ ಆಗಿರ್ಬೋದು, ಯಾವ ಸಿಚುವೇಷನಲ್ಲಿ ಯಾವ ಮದ್ದನ್ನು ಸಿಂಪರಣೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕಾಗುತ್ತೆ. ಯಾಕಂದರೆ ಈಗ ಹೂವು ಕಾಯಿ ಬಿಡುವಂಥ ಸಂದರ್ಭದಲ್ಲಿ ಗಿಡ ಇನ್ನು ಚಿಕ್ಕದಾಗಿದ್ರೂ ಗಿಡದ ಬೆಳವಣಿಗೆ ಜೊತೆಗೇ ಕಾಪ್ ಸೆಟ್ ಆಗುವಂಥದ್ದು ಒಂದು ನಾವು ಮದ್ದನ್ನು ಸಿಂಪಡಣೆ ಮಾಡಿದ್ದೀವಿ ಇವತ್ತು. ಸೊ ನನಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇವತ್ತಿನ ವಿಡಿಯೋ ಭಾಳಷ್ಟು ಒಂದು ಪಾಯಿಂಟ್ಸ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.